ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಮಾರುಕಟ್ಟೆ ದರ, ಶುಂಠಿ ದರ, ವಾಷಿಂಗ್ ಶುಂಠಿ ಮತ್ತು ಡ್ರೈ ಶುಂಠಿ ಯಾವ್ಯಾವ ಒಂದು ಡಿಸ್ಟಿಕ್ಕಲ್ಲಿ ಅಥವಾ ಒಂದು ಯಾವ ಒಂದು ಜಿಲ್ಲೆಯಲ್ಲಿ, ಯಾವ್ಯಾವ ಒಂದು ತಾಲೂಕಲ್ಲಿ ಯಾವ್ಯಾವಷ್ಟಷ್ಟು ಒಂದು ರೇಟ್ ಇದೆ ಅಂತೇಳಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ದೀಪಾವಳಿ ಹತ್ತತ್ರ ಬಂದಂಗೆಲ್ಲ ಒಂದು ಶುಂಠಿ ದರ ಹೆಚ್ಚಿಗೆನೇ ಆಗ್ತಾಯಿದೆ, ಒಂದಿಷ್ಟು ಖುಷಿಯ ವಿಚಾರ. ಮತ್ತು ದೀಪಾವಳಿ ಆದ ನಂತರ ಇನ್ನೂ ಸ್ವಲ್ಪ ಮಾರ್ಕೆಟ್ ಏರಲಿ, ಚೆನ್ನಾಗಿ ಆಗಲಿ, ಒಂದು 10,000 ರೂಪಾಯಿವರೆಗೆ ಬರಲಿ ಅಂತ ಕೇಳ್ಕೊಳ್ಳೋಣ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku 244 YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರುಕಟ್ಟೆ ದರ, ವಾಷಿಂಗ್ ಶುಂಠಿ, ಡ್ರೈ ಶುಂಠಿ ಯಾವೆಷ್ಟೆಷ್ಟು ರೇಟ್ ಇದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ಇವಾಗ ಒಂದು ಹಾಸನಕ್ಕೆ ಹೋಗೋಣ. ಹಾಸನ ನಮ್ಮ ಒಂದು ಇಂಪಾರ್ಟೆಂಟ್ ಮಾರ್ಕೆಟ್. ಹೀಗಾಗಿ ಒಂದು ಹಾಸನ ಮಾರ್ಕೆಟಲ್ಲಿ ಎಷ್ಟೆಷ್ಟು ಒಂದು ರೇಟ್ ಇದೆ ಅಂತ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹಾಸನಲ್ಲಿ 2700 ರೂಪಾಯಿಂದ ಹಿಡಿದು 2980 ರೂಪಾಯಿವರೆಗೆ, 3000 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ಇದೆ ಸ್ನೇಹಿತರೆ. ಇನ್ನು ಹಾವೇರಿ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿಯಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಒಂದು ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ವಾಷಿಂಗ್ ಶುಂಠಿ ಪ್ರತಿ 60 kg ಬ್ಯಾಗಿಗೆ. ಇನ್ನು ಸ್ನೇಹಿತರೆ, ಮತ್ತೆ ಮುಂಡಗೋಡಲ್ಲಿ ನೋಡೋದ ಸ್ನೇಹಿತರೆ, ಮುಂಡಗೋಡದಲ್ಲಿ ಅಷ್ಟೇ, ಮುಂಡಗೋಡದಲ್ಲಿ 2600 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಮತ್ತು ಇನ್ನು ಧಾರವಾಡ ನೋಡೋದ ಸ್ನೇಹಿತರೆ, ಧಾರವಾಡಲ್ಲಿ ಇವತ್ತು ಒಂದು ಮಾರ್ಕೆಟ್ ಆಗಿದೆ. ಧಾರವಾಡಲ್ಲಿ ಒಂದು 2700 ರೂಪಾಯಿಂದ 2950 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಮತ್ತು ಶಿಕಾರಿಪುರ ನೋಡೋದ ಸ್ನೇಹಿತರೆ, ಶಿಕಾರಿಪುರದಲ್ಲಿ 2700 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಒಂದು ಡ್ರೈ ಶುಂಠಿ 2700 ರೂಪಾಯಿ, ವಾಷಿಂಗ್ ಶುಂಠಿ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿವಮೊಗ್ಗ ನೋಡೋದ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಕೂಡ 2700 ರೂಪಾಯಿಂದ ಹಿಡಿದು 2980 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ.
ಅಲ್ಲಿ ಒಂದು ಸ್ವಲ್ಪ ವಾಷಿಂಗ್ ಶುಂಠಿ 2980 ರೂಪಾಯಿವರೆಗೆ ಆಗಿದೆ. ಇನ್ನು ನೋಡೋ ಸ್ನೇಹಿತರೆ, ಅರಕಲಗೂಡು ನೋಡೋ ಸ್ನೇಹಿತರೆ, ಅರಕಲಗೂಡದಲ್ಲಿ 2700 ರೂಪಾಯಿಂದ ಹಿಡಿದು ಆರಂಭವಾದಂಥ ಶುಂಠಿ ದರ 2000, 3000 ರೂಪಾಯಿ ಹತ್ತತ್ರ 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಮತ್ತು ಮೈಸೂರಲ್ಲಿ ನೋಡೋ ಸ್ನೇಹಿತರೆ, ಮೈಸೂರಲ್ಲಿ ಅಷ್ಟೇ, ಮೈಸೂರಲ್ಲಿ 2700 ರೂಪಾಯಿಂದ 2980 ರೂಪಾಯಿವರೆಗೆ, ಚೆನ್ನಾಗಿರುವಂಥ ದಪ್ಪ ಸೈಜ್ ಇರೋ ಶುಂಠಿ 3000 ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಸ್ನೇಹಿತರೆ. ಇನ್ನು ಮತ್ತೆ ಹುಣಸೂರು ನೋಡೋ ಸ್ನೇಹಿತರೆ, ಹುಣಸೂರಲ್ಲಿ ಒಂದು 2700 ರೂಪಾಯಿಂದ ಹಿಡಿದು 2950 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ದರನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.